Hi friends, welcome to my channel. Friends, ಇವತ್ತಿನ ನೋಡೋದಲ್ಲಿ ಈ ಕಸ್ಟಮರು ನನಗೆ 2 ದಿನದಲ್ಲಿ ವರ್ಕ್ ಮಾಡಿ ಸ್ಟಿಚ್ ಮಾಡಿಕೊಡಿ ಅಂತ ತಂದುಕೊಟ್ಟಿದ್ರು ಒಂದು 5 ಬ್ಲೌಸ್ನ. 2 ದಿನದಲ್ಲಿ ಆಗುತ್ತಾ ಅಂದ್ಕೊಂಡೆ, ಆದರೂ ಪರವಾಗಿಲ್ಲ ಮಾಡ್ಬೋದು ಅಂದ್ಕೊಂಡು ಈಸ್ಕೊಂಡು ಸ್ಟಿಚ್ ಮಾಡಿಕೊಟ್ಟಿದ್ದೀನಿ. ಈ ಕಸ್ಟಮರು ನನಗೆ ಸ್ಟಿಚಿಂಗ್ ಕೊಡೋದು ತೊಂದರೆ ಏನಿಲ್ಲ, ಸ್ಟಿಚ್ ಮಾಡ್ಬೋದು, ಆದರೆ ವರ್ಕ್ ಮಾಡಿ ಸ್ಟಿಚ್ ಮಾಡಬೇಕು ಅಂದರೆ ಕಷ್ಟ. 2 ದಿನದಲ್ಲಿ ವರ್ಕ್ ಮಾಡಿ ಸ್ಟಿಚ್ ಮಾಡೋಕ್ಕಾಗುತ್ತಾ ಅಂದ್ಕೊಂಡೆ, ಆದರೂ ಪರವಾಗಿಲ್ಲ ಹೇಗಾದ್ರು ಮಾಡ್ಕೊಂಡು ಮಾಡ್ಕೊಳ್ಳೋಣ ಅಂತ ನಾನು ಈಸ್ಕೊಂಡೆ. ನನಗೆ ವಾಪಸ್ ಕಳ್ಸೋದಕ್ಕೆ ಮನಸ್ಸಾಗಲಿಲ್ಲ. ಎಷ್ಟೇ ಬ್ಯುಸಿ ಇದ್ದರೂ ಕೂಡ ಕಸ್ಟಮರ್ ಬಂದಾಗ ವಾಪಸ್ ಕಳ್ಸೋದಕ್ಕೆ ಮನಸ್ಸಾಗಲ್ಲ. ಯಾರೆಲ್ಲ ಟೈಲರ್ಸ್ ನೋಡ್ತಿದ್ದೀರಾ, ನಿಮಗೂ ಕೂಡ ಈ ಥರ ಅನುಭವ ಆಗಿರುತ್ತೆ ಅಂತೀನಿ. ನನಗೆ ಕಮೆಂಟ್ ಮಾಡಿ ಯಾರಿಗೆಲ್ಲ ಈ ರೀತಿ ಆಗಿದೆ ಅಂತ. ಎಷ್ಟೇ ಕೆಲಸ ಇದ್ದರೂ ಕೂಡ, ಎಷ್ಟೇ ಬ್ಯುಸಿ ಇದ್ದರೂ ಕೂಡ ಬರುವಂಥ ಕಸ್ಟಮರ್ನ ವಾಪಸ್ ಕಳ್ಸೋದಕ್ಕೆ ಮನಸ್ಸಾಗಲ್ಲ. ನನಗೂ ಕೂಡ ಹಾಗೇನೆ ತುಂಬ ಮದುವೆ ಬ್ಲೌಸ್ಗಳಿತ್ತು, ಆದರೂ ಕೂಡ ಇವರು ರೆಗ್ಯುಲರ್ ಕಸ್ಟಮರ್ ಆಗಿರೋದ್ರಿಂದ ನನಗೆ ವಾಪಸ್ ಕಳ್ಸೋದಕ್ಕೆ ಮನಸ್ಸಾಗಲಿಲ್ಲ. ಹೇಗೋ ಮಾಡ್ಕೊಂಡು ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಈಸ್ಕೊಂಡೆ. ಆದರೆ ಪರವಾಗಿಲ್ಲ, ನನಗೆ ಬೇಗನೆ ಕೆಲಸ ಆಯಿತು ಅಂತ ಅನ್ನಿಸ್ತು. ತುಂಬಾ ಚೆನ್ನಾಗಿ ಬಂದಿದೆ ಡಿಸೈನ್ಸ್ ಕೂಡ. ನೋಡಿ, ಕೆಲವೊಬ್ಬರು ನನಗೆ ಕಮೆಂಟ್ ಮಾಡ್ತಿದ್ರಿ, ಸಾಫ್ಟ್ ಬಟ್ಟೆಗೆಲ್ಲ ಎಳ್ಕೊಂಡಂಗೆ ಆಗುತ್ತೆ, ಮತ್ತು ದಾರ ಎಲ್ಲ ಎತ್ಕೊಂಡಂಗೆ ಆಗುತ್ತೆ, ಲೈನ್ ಎಲ್ಲ ದಪ್ಪ ಕಾಣಿಸುತ್ತೆ ಅಂತ. ನೋಡಿ, ನಾನು ಎಷ್ಟು ಚೆನ್ನಾಗಿ ವರ್ಕ್ ಮಾಡಿದ್ದೀನಿ ಅಂತ. ಯಾವುದೇ ರೀತಿ ತೊಂದರೆ ಆಗಲ್ಲ. ನಮಗೆ ಒಂದಷ್ಟು ಡಿಸೈನ್ ಬಗ್ಗೆ ಗೊತ್ತಿರುತ್ತೆ, ಈ ಯಾವ ಡಿಸೈನ್ ಯಾವ ರೀತಿ ಆಗುತ್ತೆ, ಹೊಡೆಯುತ್ತೆ ಅಂತ. ಅದನ್ನು ನೋಡಿಕೊಂಡು ನಾವು ಸಾಫ್ಟ್ ಬಟ್ಟೆಗೆ ಯಾವ ಥರ ಡಿಸೈನ್ ಹಾಕಬೇಕು, ಮತ್ತು ಒರಟಾಗಿರೋ ಬಟ್ಟೆಗೆ ಯಾವ ಥರ ಡಿಸೈನ್ ಹಾಕಬೇಕು ಅನ್ನೋದನ್ನು ಮೈಂಡ್ ಸೆಟ್ಟಲ್ಲಿ ಇಟ್ಕೊಂಡು ನಾವು ಡಿಸೈನ್ನ ಹಾಕಬೇಕು. ಮತ್ತು ಯಾವ ರೀತಿ ಹೊಡೆದ್ರೆ ಅದು ಯಾವ ರೀತಿ ಬಟ್ಟೆ ಎಳ್ಕೊಂಡಿರುತ್ತೆ ಅದನ್ನು ನೋಡ್ಕೋಬೇಕು. ಕೆಲವೊಂದು ದೊಡ್ಡ ದೊಡ್ಡ ಫ್ಲವರ್ ಹೊಡೆಯುವಂಥದ್ದು ಏನಾಗುತ್ತೆ ಅಂದರೆ ದೂರ ದೂರಕ್ಕೆ ನೀಡಲ್ನ ಹೊಡೆಯುತ್ತೆ, ಆವಾಗ ಅದು ಎರಡು ಕಡೆ ಹೊಡೆಯುವಾಗ ಬಟ್ಟೆ ಎಳ್ಕೊಬಿಡುತ್ತೆ, ಅದೊಂದು ನೋಡ್ಕೋಬೇಕು. ಮತ್ತು ಇನ್ನೊಂದು, ಬಟ್ಟೆನ ನೀಟಾಗಿ ಫ್ರೇಮ್ಗೆ ಫಿಟ್ ಮಾಡಬೇಕು. ಬಟ್ಟೆನ ನೀಟಾಗಿ ಫಿಟ್ ಮಾಡಿಲ್ಲ ಅಂದರೂ ಕೂಡ ಬಟ್ಟೆ ಎಲ್ಲ ಎಳ್ಕೊಂಡಂಗೆ ಆಗ್ಬಿಡುತ್ತಲ್ಲ, ಆವಾಗಲೂ ಕೂಡ ರಿಂಕಲ್ಸ್ ಬರುತ್ತೆ. ಅದನ್ನೆಲ್ಲ ನೋಡಿಕೊಂಡು ಬಟ್ಟೆ ಫಿಟ್ ಮಾಡಬೇಕು. ಮತ್ತು ಡಿಸೈನ್ ಕೂಡ ಅಷ್ಟೇ, ಕೆಲವೊಂದು ಡಿಸೈನು ಒಂದೊಂದು ಡಿಸೈನ್ ಒಂದೊಂದು ಥರ ಹೊಡಿಯುತ್ತೆ. ಆದಷ್ಟು ಈ ಥರ ಸಾಫ್ಟ್ ಸಿಲ್ಕ್ ಬಟ್ಟೆಗೆ ನಾವು ಸಣ್ಣ ಸಣ್ಣದು ಹೊಡೆಯುವಂಥ ಡಿಸೈನ್ನ ನೋಡಿ ನಾವು ಹಾಕಬೇಕು, ಆವಾಗ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಬ್ಲೌಸು ಪಾಚಿ ಗ್ರೀನು, ಸೀರೆ ಬಂದು ಪ್ಯಾರೆಟ್ ಗ್ರೀನ್ ಇತ್ತು. ತುಂಬಾ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ಇದು ಬಂದು ಒಂದು 12-13 ಸಾವಿರ ರೂಪಾಯಿ ಸೀರೆ ಅಂತೆ. ಚೆನ್ನಾಗಿ ಮಾಡಿಕೊಡಿ ಅಂತ ಹೇಳಿದರು. ಡಿಸೈನೆಲ್ಲ ಏನೂ ಚಾಯ್ಸ್ ಮಾಡಿರಲಿಲ್ಲ ಅವರು, ಒಳ್ಳೆ ಚೆನ್ನಾಗಿರುವಂಥ ಡಿಸೈನ್ ಮಾಡಿಕೊಡಿ ಅಂತ ಹೇಳಿದರು. ಆ ಥರನೇ ನಾನು ಕೂಡ ಮಾಡಿದ್ದೀನಿ ಅನ್ಕೋತೀನಿ. ಅವ್ರಿಗೆ ಯಾವ ರೀತಿ ಇಷ್ಟ ಆಗುತ್ತೆ ಏನೋ ಗೊತ್ತಿಲ್ಲ, ಈ ಡಿಸೈನ್ ಇಷ್ಟ ಆಗುತ್ತೆ ಅಂದ್ಕೊಂಡು ನನಗೆ ಯಾವ್ಯಾವ ರೀತಿ ಇಷ್ಟ ಆಗುತ್ತೋ ಆ ರೀತಿ ವರ್ಕ್ ಮಾಡಿ ಸ್ಟಿಚ್ ಮಾಡಿದ್ದೀನಿ. ಇದು ಕೂಡ ಅಷ್ಟೇ, ಇದಕ್ಕೆ ಸೀರೆ ಇತ್ತಂತೆ, ಯಾವುದೋ ಆವಾಗಿಂದ ಹಳೆ ಸೀರೆ ಇದೆಯಂತೆ, ವೈಟು ಬ್ಲೌಸ್ ಪೀಸ್ನ ತಂದುಕೊಟ್ಟಿದ್ರು. ನಾನು ಮೆರೂನ್ ಕಲರಲ್ಲಿ ಮಾಡಿಕೊಡಿ ಅಂತ ಹೇಳಿದರು, ನಾನು ಮೆರೂನ್ ಕಲರ್ ಹಾಕಿ ಮಾಡಿದ್ದೀನಿ. ಇದು ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಆದರೆ ಸ್ವಲ್ಪ ಬಟ್ಟೆನ ಕಡಿಮೆ ಕೊಟ್ಬಿಟ್ಟಿದ್ರು. ಬಾಕ್ಸ್ ಪಟ್ಟಿಗೆಲ್ಲ ನಾನು ನನ್ನ ಹತ್ರ ಇರುವಂಥ ವೈಟ್ ಪೀಸ್ನ ಹಾಕಿ ಸ್ಟಿಚ್ ಮಾಡಿದ್ದೀನಿ. ಬಟ್ಟೆನ ಕಡಿಮೆ ಕೊಟ್ಟಾಗಲೂ ಕೂಡ ಸ್ಟಿಚ್ ಮಾಡೋದಕ್ಕೆ ಬೇಜಾರಾಗುತ್ತೆ, ಯಾವ ರೀತಿ ಕಟ್ ಮಾಡೋದು, ಯಾವ ರೀತಿ ಸ್ಟಿಚ್ ಮಾಡೋದು ಅಂತ. ಇದು ಒಂದು 75 ಇತ್ತು ಅಂತ ಅನಿಸುತ್ತೆ ಸೆಂಟಿಮೀಟ್ರ್, 75 ಸೆಂಟಿಮೀಟ್ರ್ ಬ್ಲೌಸ್ ಪೀಸ್ ಇತ್ತು. ಆದರೂ ಕೂಡ ಅಡ್ಜಸ್ಟ್ ಮಾಡಿ ಬಾಕ್ಸ್ ಪಟ್ಟಿಗೆಲ್ಲ ಬೇರೆ ಬಟ್ಟೆನ ಹಾಕಿ ಸ್ಟಿಚ್ ಮಾಡಿದ್ದೀನಿ. ಇದು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದು ಕೂಡ ಅಷ್ಟೇ, ಕಲರ್ ಕಾಂಬಿನೇಷನ್ ಚೆನ್ನಾಗಿರೋದ್ರಿಂದ ಸಿಂಪಲಾಗಿ ಮಾಡಿದ್ರು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ.
ಎಲ್ಲ ಬ್ಲೌಸ್ಗಳು ಕೂಡ ತುಂಬ ಇಷ್ಟ ಆಯಿತು. ಬೇಗನೆ ವರ್ಕ್ ಮಾಡಿ ಸ್ಟಿಚ್ ಮಾಡಿದ್ರೂ ಕೂಡ ಡಿಸೈನ್ಸ್ ಎಲ್ಲ ತುಂಬಾ ಚೆನ್ನಾಗಿ ಬಂತು. ಕೆಲವೊಂದು ಸಲ ಮಿಷಿನ್ ಕೂಡ ತುಂಬಾ ತುಂಬ ಅರ್ಜೆಂಟಿಗೆ ಅಂತ ಮಾಡಿದಾಗ ಒಂದೊಂದು ಸಲ ಮಿಷಿನ್ ಕೂಡ ಪ್ರಾಬ್ಲಮ್ ಕೊಡ್ತದೆ. ಥ್ರೆಡ್ ಕಟ್ ಆಗೋದು, ದಾರ ನುಲ್ಕೊಂಡಂಗೆ ಆಗೋದು, ಈ ರೀತಿ ಎಲ್ಲ ಆಗೋದು, ಆ ರೀತಿ ಮಾಡುತ್ತೆ. ಎಷ್ಟು ಭಯ ಇತ್ತು, ಆದರೂ ಕೂಡ ಬೇಗ ಬೇಗ ಮಾಡಿದೆ. ತುಂಬಾ ಚೆನ್ನಾಗಿ ಬಂದಿದೆ. ಡಿಸೈನ್ಸ್ ಕೂಡ ತುಂಬಾ ಇಷ್ಟ ಆಯಿತು ನನಗೆಲ್ಲ ಡಿಸೈನ್ಸು ಕೂಡ. ಇದನ್ನು ನೋಡಿ, ಹ್ಯಾಂಡ್ ವರ್ಕು, ಇದನ್ನು ಅವರೇ ಮಾಡಿಸ್ಕೊಂಡು ಬಂದು ಕೊಟ್ಟಿದ್ರು. ಅವರೇ ಹ್ಯಾಂಡ್ ವರ್ಕ್ನ ಮಾಡಿಸ್ಕೊಂಡು ಬಂದು ಕೊಟ್ಟಿದ್ರು. ಸ್ಟಿಚಿಂಗ್ ಮಾತ್ರ ನಾನು ಮಾಡಿದ್ದೀನಿ ಅಷ್ಟೇ. ಹ್ಯಾಂಡ್ ವರ್ಕೆಲ್ಲ ಆದಷ್ಟು ನಾನು ಮಾಡಿಕೊಡೋದಕ್ಕೆ ಇಷ್ಟಪಡಲ್ಲ. ಅವ್ರನ್ನೇ ಮಾಡಿಸ್ಕೊಂಡು ಬಂದು ಕೊಡಿ, ನಾನು ಸ್ಟಿಚ್ ಮಾಡಿಕೊಡ್ತೀನಿ ಅಂತ ಹೇಳ್ತೀನಿ. ಯಾಕೆಂದರೆ ಎಷ್ಟೋ ಜನ ಅಮೌಂಟ್ನ ಕೊಡೋದಕ್ಕೆ ಒಟ್ಟೊರ್ಕೋತಾರೆ. ಹ್ಯಾಂಡ್ ವರ್ಕ್ ಬ್ಲೌಸ್ಗಳಿಗೆ ಅಷ್ಟೊಂದು ಅಮೌಂಟ್ ತೊಗೋತೀರಾ ನೀವು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಎಷ್ಟು ಸಾಧ್ಯನೋ ಅಷ್ಟು ನಾನು ಹೊರಗಡೆ ನೀವೇ ಮಾಡಿಸ್ಕೊಂಡು ಬಂದು ಕೊಡಿ ಅಂತ ಹೇಳ್ತೀನಿ. ಇಲ್ಲ ಪರವಾಗಿಲ್ಲ, ನೀವು ಮಾಡಿಸ್ಕೊಂಡು ಬಂದು ಕೊಡಿ, ಎಷ್ಟಾದರೂ ಪರವಾಗಿಲ್ಲ ಅನ್ನುವಂಥ ಕಸ್ಟಮರ್ಗೆ ನಾನೇ ಮಾಡಿಸ್ಕೊಂಡು ಬಂದು ಸ್ಟಿಚ್ ಮಾಡಿಕೊಡ್ತೀನಿ. ಎಷ್ಟು ಸಾಧ್ಯನೋ ಅಷ್ಟು ಹೊರಗಡೆ ಮಾಡಿಸುವಂಥದ್ದನ್ನೆಲ್ಲ ಅವರಿಗೇ ಹೇಳ್ಬಿಡ್ತೀನಿ. ಯಾವುದೇ ಆದರೂ ಅಷ್ಟೇ, ನಾನು ಮಾಡಿಸೋದಕ್ಕೆ ಇಷ್ಟಪಡೋದೇ ಇಲ್ಲ. ಯಾಕೆ ಅಂದರೆ ಮಾರ್ಕ್ ಮಾಡಿ ತೊಗೊಂಡು ಕೊಡಬೇಕು, ತಿರ್ಗಾ ಈಸ್ಕೊಂಡು ಬರಬೇಕು, ಅದೆಲ್ಲ ಎಕ್ಸ್ಟ್ರಾ ನಮಗೂ ಕೆಲಸ ಇರುತ್ತೆ. ನಾನು ಹೋಗಿ ಬರೋಷ್ಟರಲ್ಲಿ ಇಲ್ಲೇ ಇದ್ದರೆ, ಮನೇಲೇ ಇದ್ರೇ ಒಂದು 2-3 ಬ್ಲೌಸ್ನ ಸ್ಟಿಚ್ ಮಾಡ್ಬೋದು. ಆದರೆ ಆ ಕಸ್ಟಮರು ನನಗೆ ಅಮೌಂಟ್ನ ಕೊಡಬೇಕಾದ್ರೆ ಅಷ್ಟೊಂದು ಅಮೌಂಟ್ನ ತಗೋತೀರಾ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಆದಷ್ಟು ಹ್ಯಾಂಡ್ ವರ್ಕ್ ಬ್ಲೌಸ್ಗಳನ್ನ ನೀವೇ ಮಾಡಿಸ್ಕೊಂಡು ಬಂದು ಕೊಡಿ, ಸ್ಟಿಚ್ ಮಾಡಿಕೊಡ್ತೀನಿ ಅಂತ ಹೇಳ್ತೀನಿ. ಅದಕ್ಕೆ 50-100 ಎಕ್ಸ್ಟ್ರಾ ಕೊಡೋದಕ್ಕೇ ಬೇಜಾರು ಮಾಡ್ತಾರೆ, ಯಾಕೆ ಆ ಬ್ಲೌಸ್ಗೆ ಅಷ್ಟೊಂದು ಅಮೌಂಟ್ ಹೇಳ್ತೀರಾ ಅಂತ. ಹ್ಯಾಂಡ್ ವರ್ಕ್ ಬ್ಲೌಸ್ನ ನಾರ್ಮಲ್ ಬ್ಲೌಸ್ನ ಸ್ಟಿಚ್ ಮಾಡೋದಕ್ಕಿಂತ ಹ್ಯಾಂಡ್ ವರ್ಕ್ ಬ್ಲೌಸ್ನ ಸ್ಟಿಚ್ ಮಾಡೋದಕ್ಕೆ ಎಕ್ಸ್ಟ್ರಾ ಟೈಮ್ ಬೇಕು ನಮಗೆ, 1 ಅವರ್ ಆದ್ರೂ. ನೋಡಿ, ಈ ಡಿಸೈನು ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಉದ್ದ ಬಾರ್ಡ್ರಿಂದ ಬಾರ್ಡ್ರ್ ಮೇಲೇ ಮಾಡಿದ್ದೀನಿ ನಾನು. ಬಾರ್ಡ್ರೆಲ್ಲ ಏನು ಲೆಸ್ ಮಾಡಲಿಲ್ಲ, ತುಂಬ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಬಾರ್ಡ್ರ್ ಮೇಲೇ ಮಾಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಕಲರ್ ಕಾಂಬಿನೇಷನ್ ಚೆನ್ನಾಗಿದ್ದರೆ ಯಾವುದೇ ಡಿಸೈನ್ ಆದರೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿ ನೋಡೋದಕ್ಕೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು, ನನಗೂ ಕೂಡ ಇಷ್ಟ ಆಯಿತು. ಇದೆರಡು ಸೀರೆದು ನಾನು ಆವಾಗಲೇ ಹೇಳಿದ್ನಲ್ಲ, ಅದೊಂದು ವೈಟ್ದೊಂದು, ಮತ್ತು ಈ ಕೆಳಗಡೆ ಇಡುವಂಥದ್ದು ಇದೊಂದು ಸೀರೆ, ಹಳೆ ಸೀರೆ ಇತ್ತಂತೆ, ಅದಕ್ಕೆ ಮ್ಯಾಚ್ ಮಾಡಿ ಬ್ಲೌಸ್ ಪೀಸ್ನ ಕೊಟ್ಟಿದ್ದರು. ನಾನು ಆ ಸೀರೆಗೆ ಮ್ಯಾಚ್ ಮಾಡಿ ವರ್ಕ್ ಮಾಡಿದ್ದೀನಿ. ನೋಡಿ, ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಬಂದಿದೆ. ಕಲರ್ ಕಾಂಬಿನೇಷನ್ನು ಚೆನ್ನಾಗಿದ್ದರೆ ಯಾವುದೇ ರೀತಿ ಸಿಂಪಲ್ಲಾಗಿ ಮಾಡಿದ್ರು ಕೂಡ ಚೆನ್ನಾಗಿ ಕಾಣಿಸುತ್ತೆ. ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ನನಗೂ ಕೂಡ ತುಂಬಾ ಇಷ್ಟ ಆಯಿತು. ಮತ್ತು ಬ್ಲೌಸ್ ಪೀಸು ಶೈನಿಂಗ್ ಆಗಿತ್ತು, ಅದು ಇದು ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಕಲರ್ ಕಾಂಬಿನೇಷನ್ ಕೂಡ ತುಂಬಾ ಚೆನ್ನಾಗಿತ್ತು. ಯಾರೆಲ್ಲ ನೋಡ್ತಿದ್ದೀರಾ ವೀಡಿಯೋನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಏನೇ ಇದ್ದರೂ ಕಮೆಂಟ್ ಮಾಡಿ. ನನಗೆ ಗೊತ್ತಿರೋಷ್ಟನ್ನು ನಾನು ವೀಡಿಯೋ ಮಾಡಾಕೋದಕ್ಕೆ ಪ್ರಯತ್ನ ಪಡ್ತೀನಿ. ನಿಮ್ಮ ಸಪೋರ್ಟ್ ಇದ್ದರೆ ನಮಗೂ ಕೂಡ ವೀಡಿಯೋ ಮಾಡಾಕೋದಕ್ಕೆ ಖುಷಿಯಾಗುತ್ತೆ. ನೀವು ಯಾರೂ ನೋಡಲೇ ಇಲ್ಲ ಅಂದರೆ ವೀಡಿಯೋ ಮಾಡೋದಕ್ಕೆ ಮನಸ್ಸಾಗಲ್ಲ. ಆದಷ್ಟು ವೀಡಿಯೋನ ನೋಡಿ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ ಅಂತ ಕೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ನನ್ನಿಂದ ಎಷ್ಟು ಗೊತ್ತೋ ಅಷ್ಟು ನಾನು ವೀಡಿಯೋ ಮಾಡಾಕ್ತೀನಿ. ನಾನು ಎಷ್ಟು ಸ್ಟಿಚ್ ಮಾಡ್ತೀನಿ, ಎಷ್ಟು ಕಟಿಂಗ್ ಮಾಡ್ತೀನಿ, ಅದನ್ನೆಲ್ಲ ವೀಡಿಯೋ ಮಾಡಾಕೋದಕ್ಕೆ ಪ್ರಯತ್ನ ಪಡ್ತೀನಿ. ಎಲ್ಲ ಬ್ಲೌಸ್ ಡಿಸೈನ್ ನಿಮಗೂ ಕೂಡ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಎಷ್ಟೋ ಜನಕ್ಕೆ ಯಾವ ರೀತಿ ವರ್ಕ್ ಮಾಡಬೇಕು, ಯಾವ ರೀತಿ ಸ್ಟಿಚ್ ಮಾಡಿಸ್ಕೋಬೇಕು ಅನ್ನೋ ಕನ್ಫ್ಯೂಸ್ ಇರುತ್ತೆ. ಆ ರೀತಿ ಇದ್ದಾಗ ಈ ರೀತಿ ನೋಡಿದಾಗ ನಿಮಗೂ ಕೂಡ ಇದಕ್ಕೆ ಈ ರೀತಿ ವರ್ಕ್ ಮಾಡಿಸ್ಕೊಂಡ್ರೆ ಚೆನ್ನಾಗಿರುತ್ತೆ, ಈ ಸೀರೆಗೆ ಇದು ಸೂಟ್ ಆಗುತ್ತೆ ಅನ್ನೋದು ಗೊತ್ತಾಗುತ್ತೆ. ಆದಷ್ಟು ನಾನು ಸೀರೆನ ನೋಡಿ ತೋರಿಸಿನೇ ವೀಡಿಯೋ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ಯಾಕೆಂದರೆ ಆ ರೀತಿ ಸೀರೆಗಳಿಗೆ ಈ ರೀತಿ ವರ್ಕ್ ಮಾಡ್ಕೋಬೇಕು, ವರ್ಕ್ ಮಾಡಿಸ್ಕೋಬೋದು ಅನ್ನೋದು ನಿಮಗೂ ಐಡಿಯಾ ಇರುತ್ತೆ ಅಂತ. ಆದರೆ ಕೆಲವೊಂದು ಸಲ ಕೆಲವೊಂದು ಕಸ್ಟಮರು ಸೀರೆಗಳನ್ನ ಕೊಡಲ್ಲ. ಆದಷ್ಟು ಇವಾಗೆಲ್ಲ ಅವರೇನೇ ಸೀರೆ ಕುಚ್ಚು ಫಾಲು ಹಾಕೋತಾರೆ. ಎಷ್ಟು ಸಾಧ್ಯನೋ ಅಷ್ಟು ಹೆಣ್ಮಕ್ಳು ಯಾರೂ ಸುಮ್ಮನೆ ಇರಲ್ಲ, ಮನೇಲಿ ಕಲ್ತಿರ್ತೀರ, ಯೂಟ್ಯೂಬ್ನ ನೋಡಿ ಕುಚ್ಚು ಸೀರೆ ಫಾಲು ಆ ಥರದನ್ನೆಲ್ಲ ನೀವೇ ಮಾಡ್ಕೋತೀರ. ಆ ಥರ ಮಾಡ್ಕೊಳ್ಳೋಂಥವ್ರು ಸೀರೆ ಕೊಡಲ್ಲ, ಆವಾಗ ನಾನು ತೋರ್ಸೋದಕ್ಕಾಗಲ್ಲ. ಸೀರೆ ಜೊತೆಗೆ ತೋರಿಸೋದ್ರಿಂದ ನಿಮಗೆ ಒಂದು ಹೆಲ್ಪ್ ಆಗುತ್ತೆ ಅಂತ ಅಷ್ಟೇ ನಾನು ಸೀರೆ ಜೊತೆಗೆ ತೋರಿಸೋದು. ಆದಷ್ಟು ವೀಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಕೇಳ್ಕೊತೀನಿ.